ಯಾಕಂದರೆ ಸಿದ್ದೇಶ್ವರ ಸ್ವಾಮೀಜಿಯವರು ಜ್ಞಾನಯೋಗಿಗಳು, ನಿಸ್ವಾರ್ಥರು, ಒಂದೇ ಒಂದು ಸಣ್ಣದಾದಂಥ ಕಪ್ಪು ಚುಕ್ಕೆ ಇರಲಾರ್ದಂತೆ ಬದುಕಿದಂಥವ್ರು, ಕೋಟ್ಯಾಂತರ ಜನರಿಗೆ ಒಂದು ದಿವಸ ಜ್ಞಾನದ ಮಾರ್ಗವನ್ನು ತೋರಿಸಿದಂಥವ್ರು. ನಾವು ನಡೆದಾಡುವ ದೇವರು ಅಂತಿದ್ವಿ, ಅವರ ಹಸ್ತದಿಂದ ಉದ್ಘಾಟನೆ. ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಇಂದು ಬಿ ಎಲ್ ಡಿ ಸೌಹಾರ್ದ ಬ್ಯಾಂಕಿನ ಹನ್ನೊಂದನೆಯ ಶಾಖೆಯನ್ನು ಪರಮ ಪೂಜ್ಯ ಐತಿಹಾಸಿಕ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದಂಥ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತೊಂದು ದಿವಸ ನೆರವೇರಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಹಿರಿಯ ರಾಜಕೀಯ ನಾಯಕರು, ಸಮಾಜ ಸೇವಕರು, ಅನೇಕ ಖಾತೆಗಳನ್ನ ಅತ್ಯಂತ ಸಮರ್ಥವಾಗಿ ನಿಭಾಯಿಸಿ ಇವತ್ತು ಬೆಂಗಳೂರಿನಲ್ಲಿ, ಬೆಂಗಳೂರು ರಾಜಕಾರಣದಲ್ಲಿ ರಾಮಲಿಂಗಾರೆಡ್ಡಿ ಸಾಹೇಬರು ಅನಿವಾರ್ಯ ಅನ್ನೋ ಮಟ್ಟಕ್ಕೆ ಬೆಳೆದಂಥ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಹಿರಿಯರು, ಆತ್ಮೀಯರಾದಂಥ ಶ್ರೀ ರಾಮಲಿಂಗಾರೆಡ್ಡಿಯವರೇ, ಮುಖ್ಯ ಅತಿಥಿಗಳಾಗಿರಂಥ ಮಲ್ಲಿಕಾರ್ಜುನ್ ಅವರೇ, ಮಾಜಿ ಮಹಾಪೌರರಾದಂಥ ಪುಟ್ಟರಾಜ್ ಅವರೇ, ಬಿ ಎಸ್ ಮ್ಯಾಕ್ಸ್ ಪ್ರಾಪರ್ಟೀಸ್ನ ಚೇರ್ಮನ್ ಆದಂಥ ದಯಾನಂದ್ ಎಸ್ ಪಿ ಅವರೇ, ಎಕ್ಸೆಲ್ಸಿಯರ್ ಟ್ರಾವೆಲ್ನ ನಿರ್ದೇಶಕರಾದಂಥ ಶ್ರೀ ನಾಗಭೂಷಣ್ ನಾಗಭೂಷಣ್ ರೆಡ್ಡಿ ಅವರೇ, ಎಫ್ ಎಚ್ ಆರ್ ಐದ ಹೋಟೆಲ್ ಅಸೋಸಿಯೇಷನ್ನ ಫೆಡರೇಷನ್ನ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಮೌರ್ಯ ಹೋಟೆಲ್ದ ಮಾಲೀಕರಾದಂಥ ಶ್ರೀ ಶಾಮರಾಜ್ ಅವರೇ, ಈ ಒಂದು ಬಿ ಎಲ್ ಡಿ ಸೌ ಸೌಹಾರ್ದ ಬ್ಯಾಂಕಿನ ಚೇರ್ಮನ್ ಆದಂಥ ಶ್ರೀ ಸುನೀಲ್ ಗೌಡ ಪಾಟೀಲ್ರೇ, ಎಮ್ ಎಲ್ ಸಿ ಆದ ಸುನೀಲ್ ಗೌಡ ಪಾಟೀಲ್ರೇ, ಉಪಾಧ್ಯಕ್ಷರಾದಂಥ ಶರಣು ಗುಡ್ಡೋಡ್ಗಿಯವರೇ, ಎಲ್ಲ ನಿರ್ದೇಶಕರೇ, ಇವತ್ತು ನಮ್ಮ ಚಾನ್ಸರಿ ಹೋಟೆಲ್ನ ಮಾಲೀಕರಾದಂಥ ರಾಜು ಅವರು ಕೂಡ ಇಲ್ಲಿ ಸಹ ಬಂದಿದ್ದಾರೆ. ಇನ್ನು ಅನೇಕ ಗಣ್ಯರು ಕೂಡ ಇಲ್ಲಿ ಬಂದಿದ್ದೀರಿ, ಅಭಿಮಾನಿಗಳು ಕೂಡ ಬಂದಿದ್ದೀರಿ, ಸಮಾಜದವರು ಕೂಡ ಬಂದಿದ್ದೀರಿ. ಮತ್ತು ಪ್ರಮುಖವಾಗಿ ಐದು ಜನ ನಮ್ಮ ರವಿ ಮುಖರ್ಜಿ ಅವರು ಒಳಗೊಂಡು ಐದು ಜನರನ್ನ ಪರಮ ಪೂಜ್ಯ ಶ್ರೀಗಳು ವಿಜಯಪುರದಿಂದ ಇಲ್ಲಿಗೆ ಬಂದು ಸಾಧನೆಯನ್ನು ಮಾಡಿದಂಥ ಎಲ್ಲರೂ ಕೂಡ ಗೌರವಿಸುವಂಥ ಶ್ರೀಗಳ ಹಸ್ತದಿಂದ ಗೌರವಿಸಿದೆ. ಎಲ್ಲ ಗೌರವವನ್ನು ಪಡ್ಕೊಂಡಂಥ ಹೆಮ್ಮೆಯ ವಿಜಯಪುರದ ನಮ್ಮ ಸಾಧಕರು. ಇವತ್ತು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಈ ಒಂದು ಬೇಳಿ ಸೌಹಾರ್ದ ಬ್ಯಾಂಕನ್ನು, ಅವರು ಕಾಲಿನ ನೋವಿತ್ತು, ಆ ಒಂದನೇ ಫ್ಲೋರಿಗೆ ಹೋಗ್ಬೇಕಾದ್ರೆ ಲಿಫ್ಟ್ ಕೂಡ ಇರಲಿಲ್ಲ. ಆದರೆ ನಮ್ಮ ಮೇಲೆ ಒಂದು ಪ್ರೀತಿ ಇದ್ದಿದ್ದರಿಂದ ಕಾಲು ನೋವಿನಲ್ಲೂ ಕೂಡ ಅವತ್ತು ಬಂದು ಈ ಪ್ರಥಮ ಶಾಖೆಯನ್ನು ಇವತ್ತು ದಿವಸ ಉದ್ಘಾಟನೆ ಮಾಡಿದ್ರು. ಅವ್ರನ್ನ ನಾನು ಹೃದಯಪೂರ್ವಕವಾಗಿ, ಯಾಕೆ ನನಗೆ ಗುರುಗಳು, ಅವ್ರನ್ನ ನಾನು ಭಾಳ ಹೃದಯಪೂರ್ವಕವಾಗಿ ಸ್ಮರಿಸ್ತೇನೆ. ಯಾಕಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ಜ್ಞಾನಯೋಗಿಗಳು, ನಿಸ್ವಾರ್ಥರು, ಒಂದೇ ಒಂದು ಸಣ್ಣದಾದಂಥ ಕಪ್ಪು ಚುಕ್ಕೆ ಇರಲಾರ್ದಂತೆ ಬದುಕಿದಂಥವ್ರು, ಕೋಟ್ಯಾಂತರ ಜನರಿಗೆ ಒಂದು ದಿವಸ ಜ್ಞಾನದ ಮಾರ್ಗವನ್ನು ತೋರಿಸಿದಂಥವ್ರು. ನಾವು ನಡೆದಾಡುವ ದೇವರು ಅಂತಿದ್ವಿ, ಅವರ ಹಸ್ತದಿಂದ ಉದ್ಘಾಟನೆ. ಇಲ್ಲಿ ಹನ್ನೊಂದನೇ ಶಾಖೆ ಇವತ್ತು ಇಡೀ ಪ್ರಪಂಚಕ್ಕೆ ಮತ್ತು ವಿಶೇಷವಾಗಿ ನಮ್ಮ ದೇಶಕ್ಕೆ ಏನು ಬಸವಾದಿ ಶರಣರ ಕಾಯಕ ಮತ್ತು ದಾಸೋಹ ಹನ್ನೆರಡನೇ ಶತಮಾನದ ನಂತರ ಆ ದಾಸೋಹದ ಪರಿಕಲ್ಪನೆ ಏನಿತ್ತು ನಮ್ಮ ಅನುಭವ ಮಂಟಪದಲ್ಲಿ, ಅದನ್ನು ಯಾರಾದರೂ ಕೂಡ ಇಡೀ ಪ್ರಪಂಚವಾದ ಶ್ರೇಷ್ಠವಾದಂಥ ದಾಸೋಹವನ್ನು ಮಾಡಿದಂದ್ರೆ ಅದು ನಮ್ಮ ಹೆಮ್ಮೆಯ ಸಿದ್ಧಗಂಗಾ ಮಠ ಶಿವಕುಮಾರ ಮಹಾಸ್ವಾಮಿಗಳು. ಅದನ್ನು ಅತ್ಯಂತ ಸಮರ್ಥವಾಗಿ ಇವತ್ತೊಂದು ದಿವಸ ಮುನ್ನಡೆಸ್ಕೊಂಡು ಹೋಗ್ತಾ ಇರುವಂಥ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಅವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ರಾಮಲಿಂಗರೆಡ್ಡಿಯವರ ಹಸ್ತದಿಂದ ಇದು ಉದ್ಘಾಟನೆ ಆಗಿದೆ. ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಯಾಕಂದ್ರೆ ನಾನು ಈ ಬ್ಯಾಂಕನ್ನು ಪ್ರಾರಂಭ ಮಾಡೋತ್ತಿಗೆ ಸುನಿಲ್ ಗೌಡ್ರಿಗೆ ಹೇಳಿದೆ, ಬಹಳಷ್ಟು ವಿಚಾರ ಮಾಡಿ ಅಂತ. ಯಾಕೆ ಹಿಂದಿನ ಸಂದರ್ಭ ಇತ್ತು, ಫಗು ಹಲ್ಕಟ್ಟಿಯವರು ಇವತ್ತು ನಮ್ಮ ಬೇಳೆ ಸಂಸ್ಥೆಯನ್ನು ಒಂದು ಶಾಲೆಯಿಂದ ಪ್ರಾರಂಭ ಮಾಡಿದರು, ಒಂದು ಆಂಗ್ಲ ಮಾಧ್ಯಮ ಶಾಲೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ. ನಂತರ ಮಂತನಾಳ್ ಶಿವಗಳನ್ನ ಪೋಷಣೆ ಮಾಡಿದರು. ನಮ್ಮ ತಂದೆಯವರಾದಂಥ ದಿವಂಗತ ಬಿ ಎಂ ಪಾಟೀಲರು ಮೆಡಿಕಲ್ ಕಾಲೇಜಿನ, ಇಂಜಿನಿಯರಿಂಗ್ ಕಾಲೇಜಿನ ಪ್ರಾರಂಭ ಮಾಡೋಕೆ ಎತ್ತರಕ್ಕೆ ಒಯ್ದರು. ಹಲ್ಕಟ್ಟಿಯವರು ಕೇವಲ ಬಿ ಎಲ್ ಡಿ ಸಂಸ್ಥೆ ಅಷ್ಟೇ ಅಲ್ಲ, ವಚನಗಳಲ್ಲಿ ಸುಮಾರು ಎರಡುನೂರು ವಚನಕಾರನ ಬೆಳಕಿಗೆ ತಂದರು. ಬಸವ ವಚನಗಳು ಇವತ್ತು ದಿವಸ ನೋಡ್ಲಿಕ್ಕೆ ಸಿಕ್ತಿತ್ತು, ಬಸವ ಸಾಹಿತ್ಯನ ಮುಂದೆ ಸಿಕ್ತಿತ್ತು ಅಂದ್ರೆ ಅದಕ್ಕೆ ಹಳಕಟ್ಟಿಯವ್ರ ಕಾರಣ. ಹಳಕಟ್ಟಿಯವ್ರು ಇದ್ದಿದ್ರೆ ರಾಮಲಿಂಗ ಸಾಹೇಬರ ಬಸವಾದಿ ಶರಣರ ಬೆಳಕಿಗೆ ಬರ್ತಿದ್ರು. ಬರೀ ಐವತ್ತು ಶರಣರು ಇವತ್ತು ದಿವಸ ಬೆಳಕಿಗೆ ಬಂದಿದ್ರು ವಚನಕಾರ. ಎರಡ್ನೂರು ಜನರನ್ನ ಬೆಳಕಿಗೆ ತಂದಂಥವ್ರು ಡಾಕ್ಟರ್ ಫಗ್ಗು ಹಳಕಟ್ಟಿಯವರು. ಎಲ್ಲ ವಚನಗಳು ಏನು ಮನೆಯ ಜಗಲಿ ಕಟ್ಟೆ ಮೇಲೆ ಬಿದ್ದಿತ್ತು, ಮಠಗಳಲ್ಲಿ ಬಿದ್ದಿತ್ತು, ಎ ಪಿ ಎಂ ಸಿಯಲ್ಲಿ ಬಿದ್ದಿತ್ತು, ಕಿರಾಣಿ ಅಂಗಡಿಯಲ್ಲಿ ಬಿದ್ದಿತ್ತು, ಅವೆಲ್ಲವನ್ನ ಶೇಖರಣೆ ಮಾಡಿ ತಮ್ಮ ಮನೆ ಮಠ ಮಾರಾಟ ಮಾಡಿ ವಚನಗಳನ್ನ ಕ್ರೋಢೀಕರಿಸಿ ಇವತ್ತು ಎರಡ್ನೂರು ಜನ ಶರಣರನ್ನ ಬೆಳಕಿಗೆ ತಂದಂಥವ್ರು ಹಳಕಟ್ಟಿಯವರು. ಅವರು ಪ್ರಾರಂಭ ಮಾಡಿದ್ರು. ಅದ್ರ ಜೊತೆಗೆ ಅವರು ಬರೀ ಅದು ಒಂದೇ ಬೇರೆ ಸಂಸ್ಥೆ ಪ್ರಾರಂಭ ಮಾಡಲಿಲ್ಲ. ವಚನದಲ್ಲಿ ವಚನ ಗುಮ್ಮಟ ಅಂತೀವಿ ನಾವು. ಬೇರೆ ಸಂಸ್ಥೆ ಏನ್ ಮಾಡಿದ್ರು, ಅದೇ ರೀತಿ ಸಿದ್ದೇಶ್ವರ ಬ್ಯಾಂಕ್ ಅನ್ನು ಮಾಡಿದ್ರು, ಪ್ರತಿಷ್ಠಿತ ಬ್ಯಾಂಕ್. ಸಿದ್ದೇಶ್ವರ ಸಂಸ್ಥೆ ಈಗೇನು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳದರಲ್ಲ, ಸಿದ್ದೇಶ್ವರ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು ಅವರು. ನಮ್ಮ ವಿಜಯಪುರದಲ್ಲಿ ಭೂತ್ನಾಳ್ ಕೆರೆ ಏನಿದೆ, ವಿಶ್ವೇಶ್ವರಯ್ಯ ಕರ್ಕೊಂಡ್ಬಂದು ಭೂತ್ನಾಳ್ ಕೆರೆಯನ್ನು ಪ್ರಾರಂಭ ಮಾಡಿದ್ರು ಅವರು. ಒಬ್ಬ ವ್ಯಕ್ತಿ ಕೇವಲ ಶಿಕ್ಷಣ ಅಷ್ಟೇ ಅಲ್ಲ, ವ್ಯಾಪಾರ, ಸಂಸ್ಕೃತಿ, ಸಿದ್ದೇಶ್ವರ ಸಂಸ್ಥೆ ಮತ್ತು ವಿಜಯಪುರ ಜನರಿಗೆ ಅವ್ರಿಗೆ ಎಮ್ ಎಲ್ ಸಿ ಆಗಿದ್ರು ಅವರು, ಮುನ್ಸಿಪಾಲಿಟಿಯ ಅಧ್ಯಕ್ಷರಾಗಿ ಒಂದು ಸೇವೆಯನ್ನು ಕಲಿಸಿದಂಥ. ಧಾರವಾಡದಿಂದ ಬಂದು ಕರ್ಮ ಒಂದು ಭೂಮಿಯನ್ನು ವಿಜಯಪುರನಾಗ ಮಾಡಿ ಆ ಸಿದ್ದೇಶ್ವರ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು, ಸಿದ್ದೇಶ್ವರ ಬ್ಯಾಂಕನ್ನು ಪ್ರಾರಂಭ ಮಾಡಿದ್ರು. ಒಂದು ಸಂದರ್ಭದಲ್ಲಿ ನಮಗೆ ಒಂದು ಸಿದ್ದೇಶ್ವರ ಬ್ಯಾಂಕಿಗೆ ಒಂದು ಒಂದು ತಂದೆಯವರಿದ್ದಾಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋ ಥರ ಇತ್ತು, ಒಂದು ಸಂಬಂಧ ಇತ್ತು. ಅವ್ರು ಯಾಕೋ ಒಂದು ಕಾಲದಲ್ಲಿ ಒಂದೇನೋ ಒಂದ್ಸಲ ಒಂದು ಸಲ ಚುನಾವಣೆ ಮಾಡಬೇಕು ಅಂತ ಹೋದ್ರು. ಚುನಾವಣೆಗಳು ಸ್ವಾಭಾವಿಕವಾಗಿ ಅವರೆಲ್ಲ ಸೋತರು. ಆದರೆ ನಾನು ಕೂಡ ಅವಾಗ ಒಂದು ನಿರ್ಧಾರ ಮಾಡಿದೆ, ಇದು ಬ್ಯಾಂಕ್ ಪ್ರಾರಂಭ ಮಾಡೋದು, ಯಾಕಂದ್ರೆ ಅವ್ರು ವೈಲೇಟ್ ಮಾಡಿದಾರಲ್ಲ ಕಂಡೀಷನ್ಸ್ ಅಂತ. ನಾವು B L D bank start ಮಾಡಬೇಕು ಅಂದ್ರೆ ಅವಾಗ ಇಪ್ಪತ್ತೈದು ವರ್ಷ ಅಂತ, thirty years, almost thirty years. ಅವಾಗ ನಮ್ಮ ಶರಣು ಗುಡ್ಡುಡ್ಗೆ ಇದಾರಲ್ಲ ವ್ಯಾಪಾರಸ್ಥರು, ತಂದೆಯವರು ದುಂಡಪ್ಪನ ಗುಡ್ಡಡಿಯವರು, ತಂಬಾಕಿಯವರು ಅಂತೇಳಿ ನಮ್ಮ ಹಿರಿಯರು, ಕೊಡ್ತಾ ಮುಡಿ ತಂಬಾಕಿಯವರು ಎಲ್ಲ ಬಂದು ಎಂ ಬಿ ಪಾಟ್ರೆ ಅವ್ರು ತಪ್ಪು ಮಾಡಿದ್ರೆ ನೀವು ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ, ಆ ಒಂದು ಸಂಬಂಧ ಮುಂದುವರಿಲಿ, ಬ್ಯಾಂಕನ್ನು ತಾವು ಮಾಡಬೇಡಿ. ಮತ್ತೆ ಇನ್ನೊಂದು ಹೇಳಿದ್ರು ಅವ್ರು, ಎಂ ಬಿ ಪಾಟ್ರೆ ಇದು ನಿಮ್ಮ ಕೆಲಸ ಅಲ್ಲ ಅಂತ ಹೇಳಿದ್ರು. ಬ್ಯಾಂಕ್ ನಿಮ್ಮ ಕಡೆ ಬರ್ತಾರೆ ಜನ ಸಾಲ ತಗೋದಾರ, ವಾಪಸ್ ಕೊಡೋ ಅಂದಾಗ ಕೆಲವು ಸಲ ಕೊಡೋದಿಲ್ಲ, ಸಂಬಂಧ ಕೆಡ್ತಾ ಹೋದ್ರಲ್ಲಿ. ಹೀಗಾಗಿ ನೀವು ಬ್ಯಾಂಕನ್ನ ಮಾಡೋದು ಸೂಕ್ತ ಅಲ್ಲ ಅಂತೇಳಿ ಎರಡೂ ಕಾರಣಗಳಿಂದ ಒಂದು ದಿವಸ ಬಿಟ್ವಿ. ಇವತ್ತು ಸುನೀಲ್ ಗೌಡರು ಪ್ರಾರಂಭ ಮಾಡ್ಬೇಕಂತ ಮಾಡಿದಾಗ ಎರಡು ವರ್ಷದಿಂದ ನಾನು ಹೇಳಿದೆ, ಯಾಕೆ ಬೇಕ್ರಪ್ಪ ಇದು ಅಂತೇಳಿ. ಹಿಂದೆ ಬಿಟ್ಟಿದ್ದೀವಿ ನಾವು ಇದನ್ನ ಮತ್ತೆ ಯಾಕೆ ಮಾಡ್ತಾ ಇದ್ದೀವಿ. ಆಮೇಲೆ ನಾನು ಅದನ್ನೂ ಹೇಳಿದ್ದೀನಿ, ನಾವು ನಿಮ್ಮ ಕಡೆ ಡಿಪಾಸಿಟ್ ಕೊಡಂಗಿಲ್ಲ, ನಾವು ನಿಮ್ಮ ಕಡೆ ಸಾಲನೂ ತಗೊಳಂಗಿಲ್ಲ, ನಾನು ನಮ್ಮ ಹಸ್ತಕ್ಷೇಪಕ್ಕೂ ಇರಂಗಿಲ್ಲ. ಯಾಕಂದ್ರೆ ನಮ್ಮ ಗಿರಾಕಿಗಳೆಲ್ಲ ಬಹುತೇಕ ಕಟಬಾಕಿ ಆಗುವಂಥ ಎನ್ ಪಿ ಎ ಜಾಸ್ತಿ ಆಗ್ತದ. ಅದಕ್ಕೆ ನಾವು ಡಿಪಾಸಿಟ್ ನಮ್ಗೆ ಕೇಳಬೇಡ್ರಿ, ನಮ್ಮ ಸಾಲ ನೀವು ಕೊಡಬೇಡ್ರಿ ಅಂತ. ರಾಮಲಿಂಗ ಸರ್ ನಮ್ದು ನಿಮ್ದು ಮತ್ತೆ ಮತ್ತೆ ಬರ್ತಾರೆ, ಮತ್ತೆ ರಾಜಕೀಯ ಬರ್ತಾರೆ, ಅವ್ರು ಕಾಗದ ಪತ್ರ ಅನ್ನೋರಂಗಿಲ್ಲ, ಇವರೆಲ್ಲ ಕಾಗದ ಪತ್ರ ಕೇಳೋರು, ಏನಂತಾರೆ ಅದಕ್ಕೆ ಸೆಕ್ಯೂರಿಟಿ ಕೇಳೋರು. ಸೆಕ್ಯೂರಿಟಿ ನಿಮ್ಮ ಕಡೆ ಯಾಕೆ ಬರ್ತೀವಿ, ಅಲ್ಲೇ ನ್ಯಾಷನಲೈಸ್ ಬ್ಯಾಂಕ್ನ ತಗೋತೀವಿ ಅಂತ. ಹಿಂಗಾಗಿ ನಾವು ಹೇಳಿದೆ, ನಿನ್ನ ನೋಡಿ ಬರ ಇನ್ನೂ ಥರ ಒಂದು ಕೇಸ್ನ ನಾನು ರೆಕಮೆಂಡ್ ಮಾಡಿಲ್ಲ. ಎರಡು ವರ್ಷದಾಗ ಒಂದು ಕೆ ಒಂದು ಡಿಪಾಸಿಟ್ ನಿಮ್ಗೆ ಕೊಟ್ಟಿಲ್ಲ, ಒಂದು ಕೇಸ್ ರೆಕಮೆಂಡು ಮಾಡಿಲ್ಲ. ಆದ್ರೆ ಒಂದು ಮಾತು ಹೇಳಿದೆ, ಮಾಡೋದಿದ್ರೆ ಒಂದು ಕಂಡೀಷನು, ಒಳ್ಳೆಯ ಜನನ ಹಾಕೋಬೇಕು, ವಿಶ್ವಾಸ. ಈಗ ನಮ್ಮ ಶರಣು ಗುಡ್ಡೋಡ್ಗೆ ಅವ್ರ ತಂದೆಯವರು ದುಂಡಪ್ಪನ ಗುಡ್ಡೋಡ್ಗೆಯವರು ಫಾರ್ಮಸಿ ಕ್ಷೇತ್ರದಲ್ಲಿ ಬಹಳ ದೊಡ್ಡ ವ್ಯಾಪಾರಿಗಳು, ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರಾಗಿ, ಉತ್ತರ ಕರ್ನಾಟಕದ ಚೇಂಬರ್ ಆಫ್ ಕಾಮರ್ಸ್ ಕ್ಲಬ್ ಅಧ್ಯಕ್ಷರಾಗಿ, ಇವತ್ತು ಫಾರ್ಮಸಿ ಅಸೋಸಿಯೇಷನ್ ಉಪಾಧ್ಯಕ್ಷರಾಗಿ ಇವತ್ತು ದೇಶದ ಮಾಡಿ ಕೆಲಸ ಮಾಡಿದಂಥವ್ರು, ವಾರದವ್ರ ಫ್ಯಾಮಿಲಿ, ರಾಜು ಅಲ್ಗುರವರು, ಹೀಗೆಲ್ಲನೂ ಕೂಡ ಬಹಳ ಪ್ರಾಮಾಣಿಕ ವ್ಯಕ್ತಿ. ಯಾಕೆ ಯಾವುದೇ ಒಂದು ಸಂಸ್ಥೆ ಅದರಲ್ಲಿ ವಿಶೇಷವಾಗಿ, ಅದ್ರಲ್ಲಿ ವಿಶೇಷವಾಗಿ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಪ್ರಾಮಾಣಿಕರಿದ್ರೆ ಮಾತ್ರ ಆ ಬ್ಯಾಂಕ್ಗಳು ಮುಂದುವರಿತಾವೆ. ಸಿದ್ದೇಶ್ವರ ಬ್ಯಾಂಕ್ ಬ್ಯಾಂಕ್ ಇವತ್ತು ಪರಿಸ್ಥಿತಿ ಬಹಳ ಗಂಭೀರ ಆಗಿದೆ ಕೂಡ. ಹಳಕಟ್ಟೆ ಪ್ರಾರಂಭ ಮಾಡಿದಂಥ ಸಿದ್ದೇಶ್ವರ ಸಂಸ್ಥೆ ಇವತ್ತು ಬ್ಯಾಂಕ್ ಬಹಳ ಪ್ರಸಿದ್ಧ ಆಗಿತ್ತು. ಅವಾಗ ಇವತ್ತು ಬೆಂಗಳೂರದವ್ರು ಬಂದ್ಸಲ ಸಾಲ ತಗೋತಿದ್ರು ಅವ್ರು. ಅಂಥ ಬ್ಯಾಂಕ್ ಅದು ನೂರಾರು ವರ್ಷ, ನೂರು ವರ್ಷ ಮೇಲೆ ಇತಿಹಾಸ ಇದೆ. ಅದ್ರ ನಡುವು ಅದರಲ್ಲೆಲ್ಲಾನು ಕೂಡ ಅವ್ಯವಹಾರಗಳಾಗಿ ಏನು ಬ್ಯಾಂಕಿಂಗ್ ನಾರ್ಮ್ಸ್ ಬಿಟ್ಟು ಇದು ಮಾಡೋದ್ರಿಂದ ಅದು ಇವತ್ತು ಭಾಳ ಮೊದಲಿನ ಇದನ್ನು ಕಳ್ಕೊಂಡ್ಬಿಟ್ಟಿದೆ. ಹೀಗಾಗಿ ಇಲ್ಲಿ ನಾನು ಸುನೀಲ್ ಗೌಡ್ ಒಂದು ಹೇಳಿದ್ದೀನಿ, ಭಾಳಷ್ಟು ಜನ ಈ ಸೌಹಾರ್ದ ಕೋಆಪರೇಟಿವ್ ಏನು ಮಾಡ್ತಾರಲ್ಲ, ತಮ್ಮ ತಮ್ಮದೇ ಬಿಸ್ನೆಸ್ಗೆ ಹಾಕೋತಾರೆ. ನಮ್ಗೆ ಗೊತ್ತಿದಾವೆ, ರಾಮಲಿಂಗ ಸಾಹೇಬ್ರಿಗೆ ನಮ್ಗೆಲ್ಲರಿಗೂ ಎಲ್ಲರಿಗೂ ಕೂಡ ಗೊತ್ತಿದಾವೆ. ಒಂದೇ ಒಂದು ರೂಪಾಯಿಯನ್ನ ನಿಮ್ಮ ವೈಯಕ್ತಿಕ ಬಿಸ್ನೆಸ್ಗಾಗಲಿ, ನಾವಂತೂ ಬೇಡಿ ಸಂಸ್ಥೆ ಅಂತೂ ಕೇಳ್ದಲ್ಲ, ನಮ್ ಕೊಡೋರು ಭಾಳ ಮಂದಿ ಇದಾರೆ, ಮತ್ತು ಇವ್ರ ರೇಟ್ ಆಫ್ ಇಂಟ್ರೆಸ್ಟ್ ನಮ್ಗೆ ಆಗಂಗಿಲ್ಲ. ನಾವು ಅದಕ್ಕೆ ಯಾಕೆ ನಾವು ಸರ್ಪ್ಲಸ್ ಹೋದ್ವಿ, ನಾವೇನು ಸಾಲ ಎಲ್ಲ ಮಾಡೋ ಪ್ರಶ್ನೆ ಬಂದಿಲ್ಲ. ಈಗ ಮುನ್ನೂರು ಕೋಟಿ ಕೊಟ್ಟು ಈಗ ನಾವು ಇಲ್ಲೇ ಬಾಗ್ಲೂರಿಗೆ ಒಂದು ಸಭೆಯಲ್ಲಿ ಸಂಸ್ಥೆ ಅಂತ ನ್ಯೂ ಕ್ಯಾಂಪಸ್ ಅನ್ನು ಸ್ಟಾರ್ಟ್ ಮಾಡಲಿಕ್ಕೆ three hundred crores white cheque ಒಂದ ಚೆಕ್ ಕೊಟ್ಟು ಸ್ಟಾರ್ಟ್ ಮಾಡ್ತಿದ್ವಿ. ಹೀಗಾಗಿ ನಾನು ಹೇಳಿದ್ದೀನಿ, ತಮ್ಮ ಒಂದು ಬ್ಯಾಂಕಿನ ಅಧ್ಯಕ್ಷರಾಗಲಿ, ನೀವು ನಿಮ್ಮ ಡೈರೆಕ್ಟ್ ಡೈರೆಕ್ಟರ್ಗಳಾಗಲಿ, ನೀವು ಯಾರೂ ಸಾಲ ತಗೊಳಂಗಿಲ್ಲ, ನಿಮ್ಮ ಬಿಸ್ನೆಸ್ಗಳು ತಗೊಳಂಗಿಲ್ಲ ಅಂತ ಕಂಡೀಷನ್ ಹಾಕಿ ವಯಲೇಷನ್ ಮಾಡಲಾರ್ದೆ ಮಾಡಬೇಕು ಅಂತ ಹೇಳಿದ ಆ ಪ್ರಕಾರವಾಗಿ ಮಾಡ್ತಾ ಇದ್ದಾರೆ. ಇವತ್ತು ವಿಶ್ವಾಸ ಅರ್ಹತೆ ಬಹಳ ಮುಖ್ಯ ಆಗಿದೆ. ಮತ್ತು ಇಲ್ಲಿ ಬಂದ ನಾನು ಹೇಳ್ದೆ, ನೀ ಇಲ್ಲೇ ಪ್ರಾರಂಭ ಮಾಡಿ ಮಾರ್ಯಾರ ಅಂತ ಹೇಳಿ. ಇಲ್ಲಿ ತುಂಬ ಎಲ್ಲಿ ನಮ್ಮ ಉತ್ತರ ಕರ್ನಾಟಕದ ಜಾಸ್ತಿ ವಿಜಯನಗರ, ಬಸವೇಶ್ವರ ನಗರ, ರಾಜಾಜಿನಗರದಾಗ ಅದಾರ. ಅಲ್ಲಿ ಪ್ರಾರಂಭ ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕ ಜನನೂ ಇರ್ತಿತ್ತು, ಸಮಾಜ ಮಂದಿನೂ ಇರ್ತಿತ್ತು. ಅಲ್ಲಿ ಪ್ರಾರಂಭ ಮಾಡಿದ್ರೆ ಯೋಗ್ಯ ಅಂತಾರೆ. ಮೋಸ್ಟ್ಲಿ ಇದು ಆಫೀಸ್ ಅಂತ ಹೇಳಿ ಮಾಡಿದ್ರೆ ಕಾಣ್ತೈತಿ. ಇನ್ನು ಮುಂದೆ ಅಲ್ಲಿ ಅಲ್ಲಿ ಪ್ರಾರಂಭ ಮಾಡ್ರಿ ಬಸವೇಶ್ವರ ನಗರ ಅಂದ್ರೆ ನಾನು ಮಲ್ಲಿಕಾರ್ಜುನ ಹೇಳ್ತಿದ್ರು, ಬಸವೇಶ್ವರ ಪುಟ್ಟರಾಜು ಮಲ್ಲಿಕಾರ್ಜುನ ಅದಾರ ಇಬ್ರು, ಇವರಿಬ್ರು ಬೆಂಗಳೂರಿನಾಗ ನಮ್ಗೆ ವಿಶೇಷವಾಗಿ ಸಮಾಜಕ್ಕೆ ರಾಮಲಿಂಗ ಸಾಹೇಬರು ಬೆಳೆಸಿದವಂತವ್ರು.
ಅವರ ರಾಮಲಿಂಗರೆಡ್ಡಿ ಸಾಹೇಬರು ಎಲ್ಲರಿಗೂ ಕೂಡ ಸಹಕಾರ ಮಾಡಿ ಬೆಳೆಸಿದಂಥವ್ರು. ಅಲ್ಲಿ ನೀವು ಪ್ರಾರಂಭ ಮಾಡಿರಿ ಅಂದರೆ ಉತ್ತರ ಕರ್ನಾಟಕ ಜನರಿಗೂ ಸಹಾಯ ಆಗ್ತದೆ, ಇಲ್ಲಿ ಜನರಿಗೂ ಸಹಾಯ ಆಗ್ತದೆ, ಸಮಾಜಕ್ಕೂ ಸಹಾಯ ಆಗ್ತದೆ ಅಂತ ಮಾತನ್ನು ಹೇಳಿ ಇವತ್ತು ಭಾಳ ಸಂತೋಷದಿಂದ ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ಇವತ್ತು ಈ ಬಿ ಎಲ್ ಡಿ ಸೌಹಾರ್ದ ಬ್ಯಾಂಕಿನ ಶಾಖೆಯನ್ನು ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠ ಅವರ ಸಾನ್ನಿಧ್ಯದಲ್ಲಿ ರಾಮಲಿಂಗರೆಡ್ಡಿ ಅವರು ಸಹ ಉದ್ಘಾಟನೆಯನ್ನು ಮಾಡಿದ್ದಾರೆ. ನಿಶ್ಚಿತವಾಗಿಯೂ ಅವರಿಬ್ಬರ ಒಂದು ಹಸ್ತದಿಂದ ಏನು ಪ್ರಾರಂಭ ಆಗಿದೆ, ಇದು ಬೆಳೀತದೆ. ಆ ಬೆಳೀಲಿಕ್ಕೆ ಇವತ್ತು ಸಹ ನೀವು ಕೂಡ ಪ್ರಾಮಾಣಿಕವಾಗಿ ಆ ಕೆಲಸವನ್ನು ಎಲ್ಲ ನಿರ್ದೇಶಕರು ತಾವು ಮಾಡಬೇಕು ಅಂತ ನಾವು ಮಾತನ್ನು ಹೇಳಿ, ಪೂಜ್ಯ ಶ್ರೀಗಳಿಗೆ ನಾವು ತುಮಕೂರಿನಿಂದ ಇಲ್ಲಿಗೆ ಬಂದು ಪ್ರತಿಯೊಂದಕ್ಕೂ ಅವ್ರು ಬರ್ತಾರೆ, ಅವರ ಇದನ್ನ ನಾವು ಶ್ಲಾಘಿಸ್ಬೇಕು. ಯಾಕಂದ್ರೆ ಐದು ಸಾವಿರ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ, ಅವ್ರಿಗೆ ಆಶ್ರಯ ಮತ್ತು ಅನ್ನ ಕೊಡುವಂಥದ್ದು ಬೇರೆ ಯಾವ ಸಂಸ್ಥೆಗಳನ್ನು ಕೂಡ ಜಗತ್ತಿನಲ್ಲಿ ಮಾಡಿಲ್ಲ. ಹತ್ತು ಸಾವಿರ ಮೇಲಾಗಿದೆ. ಅವರು ನಮ್ಮ ಯಾವುದೇ ಒಂದು ಕಾರ್ಯಕ್ರಮ ಕರೆದ್ರು ಕೂಡ ಎಲ್ಲಕ್ಕೂ ಅಟೆಂಡ್ ಆಗ್ತಾರೆ. ಮತ್ತು ಬಹುಶಃ ಅವ್ರು ಒಂದೊಂದು ದಿವಸನಾಗ ಒಂದು ಇಪ್ಪತ್ತು ಕಾರ್ಯಕ್ರಮಗಳು ಇರ್ತಾವೆ. ನಾ ಅದಕ್ಕೆ ಮಾಂತೇಶ್ ಬ್ರದರ್ ಹೇಳಿ ಭಾಳ ಸಮಯ ತಗೊಳಕ್ ಹೋಗ್ಬೇಡ್ರಿ ನೀವು ಅಂತೇಳಿ ಏನ್ರಿ. ಅದಕ್ಕೆ ಅವ್ರ ಅಪ್ಪಗಳು ಹೇಳಿನಿ, ನಮ್ಮ ಮಾಂತೇಶ್ ಬ್ರದರ್ಗೂ ಒಂದು ಮಠ ತೆಗಿಯೋದ್ರಿ ಮಾಲ ಮಲ್ಗಾಣದಾಗ ಒಳ್ಳೆ ಜಾಗ ಐತ್ರಪ್ಪ, ತೋಟ ಚಲೋ ಐತ್ರಪ್ಪ, ಮಗ್ಗಲ್ಕ ಇದನ್ನು ಬೀಳ್ತೈತೆ, ಅದು ವಾಟರ್ ಫಾಲ್ಸ್ ನೀರು ಬೀಳ್ತೈತ್ರಿ, ಹಂಗೆ ಏನ್ರಿ ಜಲಪಾತ ಬೀಳ್ತೈತಿ, ಪ್ರಶಾಂತವಾದ ಸ್ಥಳ ಐತಿ. ಅವ್ರಿಗೊಂದು ಬಂದು ನಾವು ಇದು ದೀಕ್ಷಾ ಕೊಟ್ಟ ಆ ಅಲ್ಲಿಪ್ಪ ಪ್ರಶಾಂತ ಐತಿ. ಇಲ್ಲಿ ಬೇಕಾದ್ರೆ ಪುಟ್ಟರಾಜ್ ಹೇಳ್ತಾರೆ, ಇಲ್ಲ ನಾ ಇಲ್ಲೇ ಕೊಡ್ತೀನಿ ನೋಡ್ರಿ, ಬೇರೆ ಬೇರೆ ಕಡೆ ಕಡೆ ಅಂತ. ಸಮಯ ಜಾಸ್ತಿ ತಗೊಳಕ್ ಹೋಗುದಿಲ್ಲ. ಹೀಗಾಗಿ ತಾವು ಬಂದೇನು ಶುಭವನ್ನು ಹಾರೈಸಿದ್ರೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಪೂಜ್ಯ ಶ್ರೀಗಳಿಗೆ ಮತ್ತು ರಾಮಲಿಂಗರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ನಾನು ಸಲ್ಲಿಸಿ, ಕೃತಜ್ಞತೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹಾಕ್ತೇನೆ.